ವೀಕ್ಷಕರೇ, ವಿನಾಯಕ ಚತುರ್ಥಿ ಸಮೀಪಿಸುತ್ತಿದೆ. ಗಣೇಶನ ಹಬ್ಬ ಎಂದರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಸಂತೋಷದಿಂದ ಸಡಗರದಿಂದ ಸಂಭ್ರಮಿಸುವ ಹಬ್ಬವಿದು. ಮನೆ ಮನೆಯಲ್ಲೂ ಗಣೇಶ ಹುಟ್ಟಿಕೊಳ್ಳುತ್ತಾನೆ. ಎಲ್ಲರ ಮನೆಯು ಪೂಜೆ, ಗಣೇಶನ ಸ್ತುತಿಯಲ್ಲಿ ಮುಳುಗಿರುತ್ತದೆ. ಇನ್ನು ಇಡೀ ಊರು ಗಣೇಶನನ್ನು ಹೆಗಲ ಮೇಲೆ ಹೊತ್ತುಕೊಂಡು ಕುಣಿದಾಡುತ್ತೆ, ಮೆರವಣಿಗೆ ನಡೆಸುತ್ತೆ. ಭಾರತದ ಮೂಲೆ ಮೂಲೆ, ಸಣ್ಣ ಸಣ್ಣ ಹಳ್ಳಿಯಲ್ಲೂ ಸಾರ್ವಜನಿಕ ಗಣೇಶೋತ್ಸವವನ್ನು ಅತ್ಯಂತ ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಈ ಹಬ್ಬವು 10 ದಿನಗಳ ಕಾಲ ಅಥವಾ ಕೆಲವು ಕಡೆ 30 ದಿನಗಳವರೆಗೆ ಇದು ನಡೆಯುತ್ತದೆ. ಬಳಿಕ ಗಣೇಶ ಮೂರ್ತಿಯ ವಿಸರ್ಜನೆಯ ಮೂಲಕ ಇದು ಕೊನೆಗೊಳ್ಳುತ್ತದೆ. ಈ ವರ್ಷ ಸೆಪ್ಟೆಂಬರ್ 7ರಂದು ganesh chaturthi ಆಚರಿಸಲಾಗುತ್ತಿದೆ. ಹಾಗಾದರೆ ಈ ಗಣೇಶೋತ್ಸವ ಹುಟ್ಟಿದ್ದು ಹೇಗೆ, ಈ ಹಬ್ಬ ಸಾರ್ವಜನಿಕವಾಗಿ ಆಚರಿಸೋದು ಏಕೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿಯೋಣ. ಇನ್ನು ಗಣೇಶ ಹಬ್ಬ ಏಕೆ ಆಚರಿಸಲಾಗುತ್ತದೆ ಎಂಬ ಕುರಿತಂತೆ ಹಿಂದೂ ಪುರಾಣಗಳ ಪ್ರಕಾರ ಒಂದು ಕಥೆಯೇ ಇದೆ. ಈ ಹಬ್ಬವು ಗಣೇಶನ ಪುನರ್ಜನ್ಮದ ಕುರಿತಾದ ವಿಷಯವಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ ಶಿವನ ಪತ್ನಿಯಾದ ಪಾರ್ವತಿ ದೇವಿಯು ತನ್ನ ಸ್ನಾನಕ್ಕೆ ಬಳಸಿದ ಅರಿಶಿನದ ಹಿಟ್ಟಿನಿಂದ ಗಣೇಶನನ್ನು ಸೃಷ್ಟಿಸಿದಳಂತೆ. ಅವಳು ಈ ಆಕೃತಿಗೆ ಜೀವ ನೀಡಿದಳು, ಏಕೆಂದರೆ ಆಕೆಯನ್ನು ಕಾಯಲು ಒಬ್ಬ ನಂಬಿಕಸ್ಥ ವ್ಯಕ್ತಿ ಬೇಕಾಗಿತ್ತಂತೆ. ಹೀಗಾಗಿ ಗಣೇಶನನ್ನು ಸೃಷ್ಟಿಸಿದಳು ಎಂದು ಹೇಳಲಾಗುತ್ತದೆ. ಬಳಿಕ ತನ್ನ ಸ್ನಾನಗೃಹದ ಹೊರಗೆ ಆತನನ್ನು ನಿಲ್ಲಿಸಿ ಯಾರಿಗೂ ಒಳಗೆ ಬಾರದಂತೆ ಕಾಯಲು ಹೇಳಿದಳಂತೆ. ಈ ವೇಳೆ ಶಿವ ಅಲ್ಲಿಗೆ ಬಂದಾಗ ಗಣೇಶನು ಆತನ ತಡೆದಿದ್ದನಂತೆ. ಇದರಿಂದ ಕೋಪಗೊಂಡ ಶಿವ ಗಣೇಶನ ಶಿರಚ್ಛೇದ ಮಾಡಿದನು. ಆದರೆ ಪಾರ್ವತಿ ಆತನನ್ನು ಬದುಕಿಸಬೇಕು ಎಂದು ಕೇಳಿಕೊಂಡಾಗ ಶಿವ ಪ್ರಾಣಿಯ ತಲೆ ತರಲು ಹೇಳಿದಾಗ ಅವರ ಅನುಯಾಯಿಗಳು ಆನೆಯ ತಲೆ ತಂದು ನೀಡಿ ಗಣೇಶನನ್ನು ಬದುಕಿಸಿದರಂತೆ ಎಂದು ಪುರಾಣದ ಕತೆ ಹೇಳುತ್ತೆ. ನಿಮಗೆ ಗಣೇಶನ ಹಬ್ಬ ಹೇಗೆ ಆರಂಭಗೊಂಡಿದ್ದು ಎಂಬುದರ ಬಗ್ಗೆ ತಿಳಿದಿದೆ. ಹಾಗೆ ಸಾರ್ವಜನಿಕ ಗಣೇಶೋತ್ಸವವು ಹೇಗೆ ಆರಂಭಗೊಂಡಿದ್ದು ಎಂಬುದರ ಬಗ್ಗೆ ಈಗ ತಿಳಿಯೋಣ ಬನ್ನಿ. ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಅವರು ಮೊದಲು ಸಾರ್ವಜನಿಕ ಗಣೇಶೋತ್ಸವವನ್ನು ಆಚರಿಸಲು ಎಲ್ಲರಿಗೂ ಕರೆ ನೀಡಿದ್ದರು ಎಂಬುದು ನಿಮಗೆ ತಿಳಿದಿರಬಹುದು. ಆದರೆ ಇದರ ಹಿಂದೆ ನಡೆದಿದ್ದ ದೊಡ್ಡ ಕಥೆಗಳು, ಪ್ರಸಂಗಗಳ ಕುರಿತು ನಮ್ಮಲ್ಲಿ ಸುಮಾರು ಜನರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. 1893ರ ಮೊದಲು ಈ ಹಬ್ಬವು ಒಂದು ದಿನ ಮಾತ್ರವೇ ಆಚರಿಸಲಾಗುತ್ತಿತ್ತು. ಆದರೆ ಅದನ್ನು ಮೇಲ್ಜಾತಿಯ ಮನೆಯಲ್ಲಿ ಒಂದು ದಿನದ ಹಬ್ಬವಾಗಿ ಮಾತ್ರ ಆಚರಿಸಲಾಗುತ್ತಿತ್ತು. ಆದರೆ ಹಬ್ಬದ ದಿನ ಯಾರ ಮನೆಯಲ್ಲಿ ಪೂಜೆ ನಡೆಯುತ್ತೋ ಅವರ ಮನೆಯಲ್ಲಿ ಊಟ ತಿಂಡಿ ನೀಡುವ ಕಾರ್ಯಕ್ರಮವಾಗುತ್ತಿತ್ತು. ಅಕ್ಕಪಕ್ಕದ ಮನೆಯವರ ಕರೆದು ಊಟ ನೀಡುತ್ತಿದ್ದರು. ಈ ನಡುವೆ ಲೋಕಮಾನ್ಯ ಎಂದು ಬಿರುದು ಪಡೆದಿದ್ದ ಬಾಲಗಂಗಾಧರ್ ತಿಲಕ್ ಅವರು ತಮ್ಮ ಭಾಷಣಗಳು, ಪತ್ರಗಳ ಮೂಲಕ ಬ್ರಿಟಿಷರಿಗೆ ಬಹಳ ತಲೆನೋವಾಗಿದ್ದರು. ಆದರೆ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರ ಹುರಿದುಂಬಿಸುವ ಕಾರ್ಯ ಮಾಡಬೇಕಿತ್ತು. ಒಗ್ಗಟ್ಟು ಇಲ್ಲದ ಈ ಹೋರಾಟಗಾರರ ಪಡೆಗೆ ಜೀವ ತುಂಬುವ ಕಾರ್ಯ ಮಾಡಬೇಕು ಎಂದು ಬಾಲಗಂಗಾಧರ ತಿಲಕ್ ಅವರು ಯೋಚಿಸಿದ್ದರು.
ಹೀಗಾಗಿ ಈ ಗಣೇಶೋತ್ಸವವನ್ನು ಸಾರ್ವಜನಿಕ ಹಬ್ಬವಾಗಿ ಮಾಡಬೇಕು ಎಂದುಕೊಂಡರು. 1893ರಲ್ಲಿ ಮೊದಲ ಬಾರಿಗೆ ಸಾರ್ವಜನಿಕ ಗಣೇಶೋತ್ಸವ ಮಾಡುವುದಾಗಿ ಭಿತ್ತಿಪತ್ರಗಳನ್ನು ಹಂಚಿದರು. ಇದು ಬ್ರಿಟಿಷರ ಗಮನಕ್ಕೂ ಬಂದಿತ್ತು. ಆದರೆ ಗಣೇಶೋತ್ಸವ ಸ್ವಾತಂತ್ರ್ಯದ ಕಿಡಿಯಾಗಿ ಬದಲಾಗುತ್ತದೆ ಎಂಬ ಸಣ್ಣ ಅನುಮಾನವೂ ಬ್ರಿಟಿಷರಿಗೆ ಇರಲಿಲ್ಲ. ಈ ಗಣೇಶೋತ್ಸವವನ್ನು ಬಾಲಗಂಗಾಧರ ತಿಲಕ್ ಅವರು ಮಾಡಿದ ಭಾಷಣದಿಂದ ಸ್ವಾತಂತ್ರ್ಯದ ಕಿಡಿ ಹಬ್ಬಿತ್ತು. ಇದಿಷ್ಟೇ ಅಲ್ಲದೆ ತಿಲಕ್ ಅವರು 1896ರಲ್ಲಿ ಶಿವಾಜಿ ಉತ್ಸವ ಸಹ ಆರಂಭಿಸಿದರು. ಈಗಲೂ ಮಹಾರಾಷ್ಟ್ರದಲ್ಲಿ ಶಿವಾಜಿ ಉತ್ಸವ ನಡೆಯುವುದನ್ನು ನಾವು ನೋಡಿರಬಹುದು. ಈ ಎರಡು ಉತ್ಸವಗಳು ಸ್ವಾತಂತ್ರ್ಯ ಹೋರಾಟದಲ್ಲಿ ಇಷ್ಟರ ಮಟ್ಟಿಗೆ ಪ್ರಭಾವ ಬೀರಲಿದೆ ಎಂಬುದನ್ನು ಖುದ್ದು ತಿಲಕ್ ಅವರು ಸಹ ಅಂದುಕೊಂಡಿರಲಿಲ್ಲ. ವೀಕ್ಷಕರೇ, ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ಗಣೇಶನ ಹಬ್ಬ ಒಂದು ಪ್ರತಿಷ್ಠೆ ಹಬ್ಬವಾಗಿ ಮಾರ್ಪಡುತ್ತಾ ಬರುತ್ತಿದೆ. ಹಿಂದೆ ಎಲ್ಲರನ್ನೂ ಒಂದು ಕೂಡಿಸುವ ಉದ್ದೇಶದಿಂದ ಈ ಹಬ್ಬವನ್ನು ಆಚರಿಸಲಾಗುತ್ತಿತ್ತು. ಆದರೆ ಈಗ ಗಲ್ಲಿ ಗಲ್ಲಿಗಳಲ್ಲಿ ಸಣ್ಣ ಸಣ್ಣ ಗುಂಪು ಮಾಡಿಕೊಂಡು ರಸ್ತೆಗೆ ಎರಡು ಗಣಪತಿ ಕೂರಿಸುವ ಸ್ಥಿತಿ ಬಂದಿದೆ. ಅದೇ ಚಿತ್ರದುರ್ಗ, ಶಿವಮೊಗ್ಗದಂಥ ಪ್ರದೇಶಗಳಲ್ಲಿ ಹಿಂದೂ ಮಹಾಗಣಪತಿಯನ್ನು ಸಾರ್ವಜನಿಕವಾಗಿ ಕೂರಿಸಿ ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಇದರಲ್ಲಿ ಲಕ್ಷಾಂತರ ಜನ ಸೇರುತ್ತಾರೆ. ಅದನ್ನು ನೋಡಲು ಬಹಳ ರೋಮಾಂಚನವಾಗಿರುತ್ತದೆ. ಇದನ್ನು ನೀವು ಸಹ ನೋಡಿರುತ್ತೀರಾ. ಗಣೇಶ ಹಬ್ಬವನ್ನು ಆಚರಿಸುವುದು ಕೇವಲ ತಮಟೆ ವಾದ್ಯ ಹಾಗೂ ಡಿಜೆಗಳಿಗಾಗಿ ಅಲ್ಲ, ಇದು ಎಲ್ಲರನ್ನೂ ಒಗ್ಗೂಡಿಸುವ ಹಬ್ಬ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.